ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ಬಿಹಾರದಲ್ಲಿನ ಮೊದಲ ಹಂತದ ಮತದಾನದಲ್ಲಿ ಮತ ಚಲಾಯಿಸಿದವರ ಲಿಂಗಾಧಾರಿತ ಡೇಟಾವನ್ನ ಚುನಾವಣಾ ಆಯೋಗ ಇನ್ನೂ ಯಾಕೆ ಮರೆಮಾಚ್ತಾ ಇದೆ? ಮತದಾನದ ಸಮಯದಲ್ಲಿ ಕರ್ನಾಲ್ನಿಂದ ಬಿಹಾರಕ್ಕೆ ರೈಲುಗಳನ್ನು ಓಡಿಸಿದ್ದೇ ಹೌದು ಅನ್ನೋದಾದ್ರೆ ಅಂತಹ ಆದೇಶವನ್ನು ಹೊರಡಿಸಿದವರು ಮತ್ತೆ ಅದಕ್ಕಾಗಿ ಹಣವನ್ನು ಕೊಟ್ಟವರು ಯಾರು? ಮತದಾರರ ಮೇಲೆ ಪ್ರಭಾವ ಬೀರೋದಕ್ಕೆ ಬಿಜೆಪಿ ಸರ್ಕಾರಿ ವ್ಯವಸ್ಥೆ ಮತ್ತೆ ಸಾರ್ವಜನಿಕ ಸಾರಿಗೆಯನ್ನು ಬಳಸ್ತಾ ಇದೆಯಾ? ಇಂಥ ಅಕ್ರಮಗಳು ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇರುವಾಗ ಚುನಾವಣಾ ಆಯೋಗ ಯಾಕೆ ಮೌನವಾಗಿದೆ? ವಿರೋಧ ಪಕ್ಷದ ನಾಯಕರು ಪ್ರಶ್ನೆಗಳನ್ನ ಎತ್ತಿದಾಗ ಸಾಂವಿಧಾನಿಕ ಸಂಸ್ಥೆಯಾಗಿ ಕೆಲಸ ಮಾಡದೇನೆ ಯಾಕೆ ಆಯೋಗ ರಾಜಕೀಯ ವಕ್ತಾರಿಕೆಯ ರೀತಿಯಲ್ಲಿ ಮಾತಾಡುತ್ತೆ? ಚುನಾವಣಾ ಆಯೋಗ ತನ್ನ ಸ್ವಾತಂತ್ರ್ಯವನ್ನ ಪೂರ್ತಿಯಾಗಿ ಕಳೆದುಕೊಂಡಿದೆಯಾ ಅಥವಾ ತಾನಾಗಿನೇ ಈಗ ಬಿಜೆಪಿಗಾಗಿ ಕೆಲಸ ಮಾಡೋದಕ್ಕೆ ನಿಂತಿದೆಯಾ? ಬಿಹಾರದಲ್ಲಿ ಇವತ್ತು ಎರಡನೇ ಹಂತದ ಮತದಾನ ನಡೆಯುವಾಗ ಮೊದಲ ಹಂತದ ಮತದಾನದ ಕುರಿತ ಸಂಶಯಗಳು ಒಂದೊಂದಾಗಿ ಮುಂದೆ ಬರ್ತಾ ಇರುವಾಗ ಕೇಳಲೇಬೇಕಾದಂಥ ಈ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.